Dharmasthala ದ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸುತ್ತಿರುವ ಕಿಡಿಗೇಡಿಗಳಿಗೆ, Dharmasthala ದ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸುತ್ತಿರುವ ಕಿಡಿಗೇಡಿಗಳಿಗೆ, ಮುಸುಕುದಾರಿ ದೂರುದಾರರಿಗೆ, ನಕಲಿ ಹೋರಾಟಗಾರರಿಗೆ, ನಕ್ಸಲೈಟ್ಗಳ ಜೊತೆ ಕೈ ಜೋಡಿಸಿ Dharmasthala ದ ವಿರುದ್ಧ ಹೋರಾಟ ಮಾಡುತ್ತಿರುವ ಅಲ್ಲಿ ಪಾರ್ಕಿಂಗ್ ಕ್ರಾಸ್ ಆಗ್ಬೇಕಲ್ಲ, ಈ ಸರ್ಕಲ್ ಹೋದ್ಮೇಲೆ ಮಾಡೋಣ.
ಇರ್ತಕ್ಕಂಥ ಆಟೋ ಮುಂದೆ ಬಿಡಿ, ಆಟೋ ಮುಂದೆ ಬಿಡಿ.
ಲೋಗೋ ಕೊಡು.
ಒಂದ್ ನಿಮಿಷ, ಆಟೋ ಮುಂದೆ ಬಿಡಿ. ಏನಿವತ್ತು ಸೋಷಿಯಲ್ ಮೀಡಿಯಾದಲ್ಲಿ Dharmasthala ದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅವರ ವಿರುದ್ಧವಾಗಿ ನಮ್ಮ ಎಲ್ಲ ಸ್ಥಳದ ಭಕ್ತಾದಿಗಳು ಈಗಿನ Mandya ದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ.
ಅವರು ಕೂಗುದಲ್ಲ, ಅವ್ರನ್ನ ಕೂಗ ಕೇಳಿ.
ಇಲ್ಲಿ ಕಡೆ ಮೇನ್ ರೋಡ್ ಅಲ್ಲಿ ಇದೀನಿ, ಬನ್ನಿ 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 ಸರ್. ಇಲ್ಲಿ ಇಸ್ಕೊಂಡಿದ್ದೀನಿ ಬನ್ನಿ, ಮುಂದೆ ಇದ್ದಾನೆ ಅವನು. ಇಲ್ಲಿ ಮುಂದೆ ಬನ್ನಿ, ಮುಂದೆ ಇದ್ದಾನೆ ಬನ್ನಿ.
ಒಂದ್ ನಿಮಿಷ ಎಲ್ಲರೂ ಬರಲಿ. ರಸ್ತೆಗೆ ಹೋದ್ಮೇಲೆ ಮೂರ್ ಲೈನ್ ಮಾಡ್ಬೇಕು. ರಸ್ತೆಗೆ ಹೋದ್ಮೇಲೆ ಮೂರ್ ಲೈನ್ ಮಾಡ್ಬೇಕು. ಸ್ವಲ್ಪ ದೂರ ದೂರ ಬನ್ನಿ, ಕಚ್ಕೊಂಡು ಬರ್ಬೇಡಿ. ಹಂಗೆ ಮೂರ್ ಲೈನಲ್ಲೇ ಬರ್ಬೇಕು. ದಯಮಾಡಿ ಎಲ್ಲರೂ ಮೂರ್ ಲೈನ್ ಮೂರ್ ಸಾಲ್ ಮಾಡ್ಕೊಂಡು ಬರ್ಬೇಕು. ಮಂಜೇಶ್, ಮಂಜೇಶ್ ಎಲ್ಲಿದ್ದಾರೆ? ಮಂಜೇಶ್ ಖಂಡಿತ ಈ ಮುಂದೆ ಬನ್ನಿ, ಮುಂದೆ ಬನ್ನಿ. ಮಂಜೇಶ್ ಅಣ್ಣ, ಮಂಜೇಶ್ ಎಲ್ಲಿದ್ದಾರೆ?
Dharmasthala ಕ್ಕೆ, Dharmasthala ಕ್ಕೆ, Dharmasthala ಕ್ಕೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ, ಹೇಮಾವತಿ ಅಮ್ಮನವರಿಗೆ, Dharmasthala ಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಆಯ್ತಾ? ನಮ್ಮ ಕ್ಷೇತ್ರನ ತುಳಿಬೇಕು, ಪೂಜ್ಯನ ತುಳಿಬೇಕು ಅಂತ. Dharmasthala ದಲ್ಲಿ ಎಷ್ಟು ಮಂಜುನಾಥ ಸ್ವಾಮಿ ಇರೋ ಸತ್ಯ.
SIT ನೇಮಕ ಮಾಡಿದೆ. ಆ ತನಿಖೆಗೆ ನಾವು ಸಹಕಾರ ಕೊಡಬೇಕು, ಸರ್ಕಾರಕ್ಕೆ ಸಹಕಾರ ಕೊಡಬೇಕು. ನಿಜವಾಗ್ಲೂ ಅಲ್ಲಿ ಘಟನೆ ಆಗಿದೆ, ಆ ಘಟನೆ ಸತ್ಯ ಈಚೆ ಬರಬೇಕು ಅಂತ ಕಾರಣಕ್ಕೋಸ್ಕರ ಇಲ್ಲಿವರೆಗೆ ನಮ್ಮ ಎಲ್ಲ ಭಕ್ತಾದಿಗಳು ಬಹಳ ಮೌನದಿಂದ ಕಾಯ್ತಾ ಇದ್ದು, ಆದ್ರೆ ಇಷ್ಟು ಇವರಿಗೆ ಹಲವಾರು ಸ್ಥಳಗಳಲ್ಲಿ ಉತ್ಖನನ ನಡೆದಿದ್ದು ಸಹ ಆ ದೂರುದಾರ ನೀಡಿರ್ತಕ್ಕಂಥ ಯಾವುದೇ ಒಂದು ಸ್ಥಳದಲ್ಲೂ ಯಾವುದೇ ಕುರುಹುಗಳು ಪತ್ತೆಯಾಗಿಲ್ಲ. ಇದರ ಮಧ್ಯೆ
ಅಯ್ಯಯ್ಯೋ, ಶ್ರೀ ಕ್ಷೇತ್ರ ಭಕ್ತಾಭಿಮಾನಿಗಳ ವೇದಿಕೆಗೆ, ಶ್ರೀ ಕ್ಷೇತ್ರ ಭಕ್ತಾಭಿಮಾನಿಗಳ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಶ್ರೀ ಕ್ಷೇತ್ರ Dharmasthala ಮಂಜುನಾಥ ಸ್ವಾಮಿ ದೇವಾಲಯಕ್ಕೆ ಎಲ್ಲ ಕುಟುಂಬಕ್ಕೆ ಕಳಂಕ ತರುತ್ತಿರುವ ಕಿಡಿಗೇಡಿಗಳಿಗೆ ಹೇಳಿ, ಕಿಡಿಗೇಡಿಗಳಿಗೆ ಹೇಳಿ, Dharmasthala ದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಹೇಳಿ, ಕಿಡಿಗೇಡಿಗಳಿಗೆ ಹೇಳಿ, ಎಷ್ಟು ಬಾರಿ ಹೋರಾಟಗಾರರ ಇದೆ ಹೇಳಿ, ಬೇಕೇ ಬೇಕು.
ಆರಾಮ್ ಮಾಡ್ತೀನಿ ನೋಡಿ. ಮೆತ್ತಿಗೆ ಮೆತ್ತಿಗೆ ಮೆತ್ತಿಗೆ.
ಜಿಲ್ಲಾಧಿಕಾರಿಗಳ ಮೂಲಕ ನಾವು ಸರ್ಕಾರಕ್ಕೆ ಮನವಿಯನ್ನು.